ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮಾತಾಡ್ತಾ ಇರೋದು ಎಲ್ಲರಿಗೂ ಪ್ರೀತಿಯಾದ ತಿನಿಸಿನ ಬಗ್ಗೆ, ಅದೇ ದೋಸೆ. ಆದರೆ ನಿಮಗೆ ಗೊತ್ತಾ ಈ ದೋಸೆ ಮೊದಲಿಗೆ ಎಲ್ಲಿಂದ ಬಂತು ಅಂತ? ಅದರ ಹಿಂದಿನ ಕತೆ ಏನು ಅಂತ ನಿಮಗೆ ಗೊತ್ತಾಗಬೇಕಾ? ಬನ್ನಿ ಹೇಳ್ತೀನಿ. ದೋಸೆ ಮೊದಲಿಗೆ ದಕ್ಷಿಣ ಭಾರತದಲ್ಲಿ, ವಿಶೇಷವಾಗಿ ತಮಿಳುನಾಡು ಮತ್ತು ಕರ್ನಾಟಕ ಪ್ರದೇಶದಲ್ಲಿ ಹುಟ್ಟಿತು ಎಂದು ಇತಿಹಾಸಗಾರರು ಹೇಳುತ್ತಾರೆ. ಸುಮಾರು ಸಾವಿರದಿಂದ ಸಾವಿರದ ಐನೂರು ವರ್ಷಗಳ ಹಿಂದೆ ದೇವಸ್ಥಾನದಲ್ಲಿ ಬ್ರಾಹ್ಮಣರು ಉಪವಾಸ ಮತ್ತು ಉಪಹಾರಕ್ಕಾಗಿ ತಯಾರಿಸುತ್ತಿದ್ದ ಆಹಾರದಲ್ಲಿ ದೋಸೆಯೂ ಒಂದು. ಅಂದಿನ ಕಾಲದಲ್ಲಿ ಅದನ್ನು ದೋಸೈ ಎಂದು ತಮಿಳಿನಲ್ಲಿ ಕರೀತಾ ಇದ್ದರು. ದೋಸೈ ಎಂಬ ಪದವು ಮೊಟ್ಟಮೊದಲು ಚಂಪು ಕಾವ್ಯದಲ್ಲಿ ಮತ್ತು ಸಂಗಮ್ ಇತಿಹಾಸದಲ್ಲಿ ಕಂಡುಬರುತ್ತದೆ. ಚಾಮುಂಡರಾಯನ ಕಾವ್ಯ ಅಂದರೆ ಹತ್ತನೇ ಶತಮಾನದಲ್ಲಿ ಕನ್ನಡದಲ್ಲಿ ದೋಸೈ ಇರೋದು ದೋಸೆ ಎಂದು ಬದಲಾಗುತ್ತೆ. ಪ್ರಾರಂಭದಲ್ಲಿ ದೋಸೆ ಅಕ್ಕಿಯಿಂದ ಮಾತ್ರ ಮಾಡಲ್ಪಟ್ಟಿತ್ತು. ನಂತರ ಉದ್ದಿನ ಬೇಳೆ ಸೇರಿಸಿ ಫಾರ್ಮೆಂಟೇಷನ್ ಪ್ರತಿಕ್ರಿಯೆ ಮೂಲಕ ಮೃದುವಾದ ಮಸಾಲ ದೋಸೆ ಹುಟ್ಟಿತು. ಮೈಸೂರು ಪ್ರದೇಶದಲ್ಲಿ ಮಸಾಲ ದೋಸೆ ಜನಪ್ರಿಯವಾಗಿತ್ತು ಮತ್ತು ಬೇರೆ ಬೇರೆ ನಗರಗಳಲ್ಲಿ ಹೊಸ ರೂಪಗಳನ್ನು ಕಂಡಿದೆ. ಉದಾಹರಣೆಗೆ ಬೆಣ್ಣೆ ದೋಸೆ, ರವೆ ದೋಸೆ, ಸೆಟ್ ದೋಸೆ, ಪೇಪರ್ ದೋಸೆ, ನೀರು ದೋಸೆ ಈ ಥರದ್ದು ಹುಟ್ಟುಕೊಂಡಿತ್ತು. ಇಂದು ದೋಸೆ ಭಾರತದ ರಾಷ್ಟ್ರೀಯ ತಿನಿಸುಗಳಲ್ಲಿ ಒಂದಾಗಿ ಪರಿಗಣಿಸಲಾಗಿದೆ. ಅಮೆರಿಕದಿಂದ ಆಸ್ಟ್ರೇಲಿಯಾ ತನಕ ಭಾರತೀಯ ರೆಸ್ಟೋರೆಂಟ್ಗಳಲ್ಲಿ ದೋಸೆ ಸಿಗುತ್ತದೆ. ಕೆಲವೊಂದು ವಿದೇಶಿಗಳು ದೋಸೆಯನ್ನು ಇಂಡಿಯನ್ ಪ್ಯಾನ್ ಕೇಕ್ ಎಂದು ಕರೆಯುತ್ತಾರೆ. ಹೀಗೆ ದೋಸೆ ದೇವಸ್ಥಾನದಿಂದ ಆರಂಭವಾಗಿ ಇಂದು ವಿಶ್ವದ ಅಡಿಗೆ ಮನೆಯಲ್ಲಿ ತನ್ನ ಸ್ಥಾನ ಪಡೆದಿದೆ. ನಿಮಗೆ ದೋಸೆ ಇಷ್ಟನಾ? ಇಷ್ಟ ಆದರೆ ಯಾವ ದೋಸೆ ಇಷ್ಟ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ರುಚಿಯಾದ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.